ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು ಸೃಷ್ಟಿ ಎನ್ ಜೈನ್. ನಾನು ಇಂದು ಭಗವಾನ್ ಮಹಾವೀರರ ಬಗ್ಗೆ ಭಾಷಣ ಮಾಡುತ್ತಿದ್ದೇನೆ. ಭಗವಾನ್ ಮಹಾವೀರರು ಕ್ರಿಸ್ತಪೂರ್ವ 599ನೆಯ ಮಾರ್ಚ್ 30ರಂದು ಇಂದಿನ ಬಿಹಾರದ ವೈಶಾಲಿ ಬಳಿಯ ಕುಂಡಲಪುರದಲ್ಲಿ ಜನಿಸಿದರು. ಇವರು ಸಿದ್ಧಾರ್ಥ ಮತ್ತು ತ್ರಿಶಲಾದೇವಿಯ ಪುತ್ರನಾಗಿ ಕ್ಷತ್ರಿಯ ಕುಟುಂಬದಲ್ಲಿ ಜನಿಸಿದವರು. ಇವರ ಮೂಲ ಹೆಸರು ವರ್ಧಮಾನ ಮಹಾವೀರ. ಇವರು 24ನೆಯ ಮತ್ತು ಕೊನೆಯ ತೀರ್ಥಂಕರರು. ಇವರು ತೀರ್ಥಂಕರನಾದದ್ದು ಹಿಂದಿನ ಅನೇಕ ಜನ್ಮಗಳ ಸಾಧನೆಯ ಫಲವಾಗಿದೆ ಎಂದು ಜೈನ ಪುರಾಣಗಳು ಹೇಳುತ್ತವೆ. ಸಿಂಹವು ಭಗವಾನ್ ಮಹಾವೀರರ ಲಾಂಛನವಾಗಿದೆ. ಭಗವಾನ್ ಮಹಾವೀರರು ಬಹಳ ಧೈರ್ಯವಂತ, ಬುದ್ಧಿವಂತ, ಸಹನೆಯುಳ್ಳ ಮತ್ತು ನಿರ್ಭಯನಾಗಿದ್ದರು. ಒಂದು ದಿನ ಆನೆಯೊಂದು ನಗರದಲ್ಲಿ ನುಗ್ಗಿ ಜನರಿಗೆ ತೊಂದರೆ ಕೊಡತೊಡಗಿತು. ಭಗವಾನ್ ಮಹಾವೀರರು ಅದನ್ನು ತಡೆದರು ಮತ್ತು ಆ ಆನೆಯನ್ನು ಹತ್ತಿ ಅದನ್ನು ಸಾಧುಗೊಳಿಸಿದರು. ಭಗವಾನ್ ಮಹಾವೀರರ ಈ ಒಂದು ಸಾಹಸ ಮತ್ತು ಧೈರ್ಯಗಳನ್ನು ಕಂಡು ಜನರು ಆಶ್ಚರ್ಯಚಕಿತರಾದರು. ಹೀಗೆ ಒಂದು ದಿನ ಭಗವಾನ್ ಮಹಾವೀರರು ರಾಜಭವನದಿಂದ ಹೊರಗಡೆ ಅಡ್ಡಾಡಲು ಹೋದರು. ಅವರು ಸುತ್ತಮುತ್ತಲಿನ ಸಾಮಾಜಿಕ ಸ್ಥಿತಿಯನ್ನು ಕಂಡರು. ಧರ್ಮದ ಹೆಸರಿನಲ್ಲಿ ಹಿಂಸೆ ನಡೆಯುವುದು, ಬಡವರಿಗೆ ತಿನ್ನುಣ್ಣಲು ಸಿಗುವ ವಸ್ತುಗಳನ್ನು ಯಜ್ಞದ ಅಗ್ನಿಕುಂಡದಲ್ಲಿ ಹಾಕುವುದನ್ನು ಕಂಡರು. ಮತ್ತು ಮೇಲು ಕೀಳು, ಒಡೆಯ ದಾಸ ಮತ್ತು ಬ್ರಾಹ್ಮಣ ಶೂದ್ರ ಹೀಗೆ ಇನ್ನೂ ಅನೇಕ ಭಾವನೆಗಳು ಬೆಳೆದಿದ್ದವು. ಮನುಷ್ಯ ಮನುಷ್ಯರಲ್ಲಿ ಪ್ರೀತಿ ಮಮತೆ ಇರಲಿಲ್ಲ. ಭಗವಾನ್ ಮಹಾವೀರರು ಈ ವಿಚಾರಕ್ಕೆ ಚಿಂತಿಸತೊಡಗಿದರು. ಕೊನೆಗೆ ಕೆಲವು ದಿನಗಳ ನಂತರ ಬಡವರ ಸೇವೆಗೆ ಒಳಗಾದರು ಮತ್ತು ಪ್ರಾಣಿಗಳ ಮೇಲೆ ದಯೆ ತೋರಿದರು. ಭಗವಾನ್ ಮಹಾವೀರರ ಪೂರ್ತಿ ಗಮನವು ಸಮಾಜದೆಡೆಗೆ ತಿರುಗಿತು. ಇದರಿಂದ ತ್ರಿಶಲಾದೇವಿಗೆ ಯೋಚನೆಯಾಗತೊಡಗಿತು. ಕೊನೆಗೆ ಕೆಲವು ದಿನಗಳ ನಂತರ ತ್ರಿಶಲಾದೇವಿಯು ಭಗವಾನ್ ಮಹಾವೀರರಿಗೆ ತನ್ನ ಮದುವೆಯ ಬಗ್ಗೆ ಕೇಳಿದಾಗ ಭಗವಾನ್ ಮಹಾವೀರರು ಮದುವೆಯ ಸುಖಕ್ಕಿಂತ ಲೋಕ ಕಲ್ಯಾಣವು ಆತ್ಮಕ್ಕೆ ಹಿತವೆಂದು ತಿಳಿ ಹೇಳಿದರು. ಹೀಗೆ ಅವರು 30ನೆಯ ವಯಸ್ಸಿನಲ್ಲಿ ದೀಕ್ಷೆಯನ್ನು ಪಡೆದು ಸನ್ಯಾಸತ್ವವನ್ನು ಸ್ವೀಕರಿಸಿದರು. ಇವರು ಐಶ್ವರ್ಯ, ಅರಮನೆ, ಬಂಧು ಬಳಗ ಎಲ್ಲವನ್ನೂ ತ್ಯಜಿಸಿದರು. ಇವರು ಜ್ಞಾನಕಾಂಡವೆಂಬ ವನದಲ್ಲಿ ತಪಸ್ಸಿಗೆ ಕುಳಿತರು. ಅನ್ನವಿಲ್ಲ, ನೀರಿಲ್ಲ, ಕಠೋರ ತಪಸ್ಸು. ಹೀಗೆ ಅವರು ನಾಲಂದ, ಶ್ರಾವಸ್ತಿ, ಚಂಪಾಪುರಿ, ರಾಜಗೃಹ ಇನ್ನು ಅನೇಕ ನಗರಗಳಲ್ಲಿ ವಿಹಾರವನ್ನು ಮಾಡಿದರು. ಇವರು ಭೋಜನವನ್ನು ಸ್ವೀಕರಿಸಲು ಅನೇಕ ಕಠಿಣ ನಿಯಮಗಳನ್ನು ಪಾಲಿಸುತ್ತಿದ್ದರು. ಇವರು ತಟ್ಟೆಯನ್ನು ಬಳಸುತ್ತಿರಲಿಲ್ಲ, ಇವರ ಅಂಗೈಯೇ ತಟ್ಟೆ. ಇವರು ಭೋಜನವನ್ನು ಸ್ವೀಕರಿಸುವಾಗ ಮಾತನಾಡುತ್ತಿರಲಿಲ್ಲ. ಹೀಗೆ ಏನಾದರೂ ಕ್ರಿಮಿ ಅಥವಾ ಕೂದಲು ಭೋಜನದ ನಡುವೆ ಸಿಕ್ಕರೆ ಅವರು ಅಂದಿನ ದಿನ ಉಪವಾಸವನ್ನು ಆಚರಿಸುತ್ತಿದ್ದರು. ಹೀಗೆ ಇನ್ನೂ ಅನೇಕ ಕಠಿಣ ನಿಯಮಗಳನ್ನು ಪಾಲಿಸುತ್ತಿದ್ದರು. ಇವರು ದೀಕ್ಷೆಯ ನಂತರ 6 ತಿಂಗಳ ಕಾಲ ಉಪವಾಸವನ್ನು ಆಚರಿಸಿದರು ಮತ್ತು ಅವರು 12 ವರ್ಷಗಳ ಕಾಲ ಸತತವಾಗಿ ತಪಸ್ಸನ್ನು ಆಚರಿಸಿದರು. ಅವರು ಕೇವಲ 349 ದಿವಸ ಮಾತ್ರ ಆಹಾರವನ್ನು ಸ್ವೀಕರಿಸಿದ್ದು ಎಂದು ಹೇಳಲಾಗುತ್ತದೆ. ಸತತವಾದ ತಪಸ್ಸನ್ನು ಆಚರಿಸಿದಿಂದ ಅವರು ಕೇವಲ ಜ್ಞಾನವನ್ನು ಪಡೆದರು. ಇವರು ಬೋಧಿಸಿದ 5 ಮುಖ್ಯ ತತ್ವಗಳು ಯಾವುವು ಎಂದರೆ ಸತ್ಯ, ಅಹಿಂಸೆ, ಆಸ್ತೇಯ, ಅಪರಿಗ್ರಹ ಮತ್ತು ಬ್ರಹ್ಮಚರ್ಯ. ಸತ್ಯ ಎಂದರೆ ಸುಳ್ಳನ್ನು ಆಡದಿರುವುದು, ಅಹಿಂಸೆ ಎಂದರೆ ಸಕಲ ಜೀವಿಗಳಿಗೂ ಹಿಂಸಿಸದಿರುವುದು, ಆಸ್ತೇಯ ಎಂದರೆ ಕದಿಯದಿರುವುದು, ಅಪರಿಗ್ರಹ ಎಂದರೆ ಬೇಕಾದಕ್ಕಿಂತ ಹೆಚ್ಚು ಬಳಸದಿರುವುದು, ಬ್ರಹ್ಮಚರ್ಯ ಎಂದರೆ ವಿವಾಹವನ್ನು ಮಾಡಿಕೊಳ್ಳದಿರುವುದು. ಹೀಗೆ ಇನ್ನೂ ಅನೇಕ ಬೋಧನೆಗಳನ್ನು ಬೋಧಿಸಿದರು. ಹೀಗೆ ಅವರು ಸತತವಾಗಿ 32 ವರ್ಷಗಳ ಕಾಲ ಅವರು ಧರ್ಮದ ವಿಹಾರವನ್ನು ಮಾಡಿ ಜನರಿಗೆ ಉಪದೇಶವನ್ನು ಕೊಟ್ಟರು. ಅವರ 72ನೇ ವಯಸ್ಸಿನಲ್ಲಿ ಅವರು ದೀಪಾವಳಿಯ ದಿನದಂದು ತಪಸ್ಸಿಗೆ ಕುಳಿತಾಗ ನಿರ್ವಾಣವನ್ನು ಹೊಂದಿದರು. ಇದರಿಂದ ಜೈನರು ದೀಪಾವಳಿಯ ದಿನದಂದು ಭಗವಾನ್ ಮಹಾವೀರರ ನಿರ್ವಾಣ ಕಲ್ಯಾಣ ಮಹೋತ್ಸವವಾಗಿ ಆಚರಿಸುತ್ತಾರೆ. ಧನ್ಯವಾದಗಳು. ಎಲ್ಲರಿಗೂ ಜೈ ಜಿನೇಂದ್ರ.